ಈ ದೇಶದಲ್ಲಿ ಯಾರು ನಕಲಿ ಮತದಾರರಿದ್ದರು ಅವರನ್ನು ಆಚೆಗೋಡಿಸುವಂಥ ಕೆಲಸ ಆಗಬೇಕಾಗಿದೆ. ಅದನ್ನು ಇವತ್ತು ಕಾಂಗ್ರೆಸ್ನವ್ರು ತಡೆ ಹಿಡಿತಾ ಇದ್ದಾರೆ. ನಾವು ನಿನ್ನೆ ನೋಡಿದ್ವಿ, ಪುನೀತ್ ಕೆರೆಹಳ್ಳಿ ಅಂತ ಒಬ್ಬರು ಈ ದೇಶಭಕ್ತ ಹೋಗಿ ಬಾಂಗ್ಲಾದೇಶದವರು ವಲಸಿಗರು, ಈ ದೇಶದ್ರೋಹಿಗಳು ಬಂದು ನೆಲೆಸಿದ್ದಾರೆ. ಭಾರತದ ಒಬ್ಬ ಪ್ರಜೆಯಾಗಿ ದೇಶಭಕ್ತನಾಗಿ ಅವರನ್ನು ಕೇಳ್ತಾನೆ, ಅವರು ತೋರಿಸ್ತಾರೆ, ನಾನು ಹುಟ್ಟಿದ್ದು ಬಾಂಗ್ಲಾದೇಶದಲ್ಲಿ, ನಾನು DL ಬಾಂಗ್ಲಾದೇಶದಲ್ಲಿದೆ, ನಾನು ಇಲ್ಲಿ ಬಂದು ಆಧಾರ್ ಕಾರ್ಡ್ ಮಾಡ್ಕೊಬೇಕಾದ್ರೆ 1,500 ಲಂಚ ಕೊಟ್ಟಿದ್ದೀನಿ, ಇಲ್ಲಿ ಲೋಕಲ್ ಅವರು ನನಗೆ ಆಧಾರ್ ಕಾರ್ಡ್ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ತಾನೆ. ಅವ್ನು ಯಾರು ಮನೆಗೆ ನುಗ್ಗಿಲ್ಲ, ಯಾರಿಗೆ ದೌರ್ಜನ್ಯ ಮಾಡಿಲ್ಲ, ಗೂಂಡಾಗಿರಿ ಮಾಡಿಲ್ಲ. ಅಂಥದ್ರಲ್ಲಿ ಅವ್ನು ಕೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾನೆ. ಒಬ್ಬ ದೇಶಭಕ್ತ ಅವನು. ಪಾಕಿಸ್ತಾನ್ ಜೈ ಅಂದವ್ರನ್ನ ಹಿಡಿಯುವಂಥ ತಾಕತ್ತು ನಿಮ್ಮ ಕಣ್ಮುಂದೆನೇ ಇದ್ರು ಅವ್ರ ಮೇಲೆ ಒಂದು ಕೇಸ್ ಮಾಡುವಂಥ ತಾಕತ್ತಿಲ್ಲದ ನಡೆಸತ್ತ ಈ ಕಾಂಗ್ರೆಸ್ ಸರ್ಕಾರ ಈ ದೇಶಕ್ಕೋಸ್ಕರ ದೇಶದ್ರೋಹಿಗಳನ್ನು ಇವತ್ತು ಸೋಷಿಯಲ್ ಮೀಡಿಯಾ ತೋರಿಸಿದ ಕ್ಷಣ ಅವನ್ನ ಗೂಂಡಾಗಿರಿ ಆಕ್ಟಲ್ಲಿ ನೀವು ಬಂಧಿಸ್ತೀರಿ. ನಿಮ್ಗೇನಾದರೂ ಧೈರ್ಯ ತಾಕತ್ತಿದ್ರೆ ಈ ರಾಜ್ಯದಿಂದ ಇರ್ತಕ್ಕಂಥ ಎಲ್ಲ ಬಾಂಗ್ಲಾದೇಶದವರ, ಪಾಕಿಸ್ತಾನದವರ ಹೊರಗಾಕಂಥ ಕೆಲಸ ಈ ಕೂಡಲೇ ಆಗಬೇಕು ಅಂತ ಹೇಳಿ ಆಗ್ರಹಪಡಿಸ್ತೀನಿ. ಈ ಹೋಮ್ ಮಿನಿಸ್ಟರ್ ಹೇಳ್ತಾರೆ, ಹೋಮ್ ಮಿನಿಸ್ಟರ್ ಆಗಿದ್ದಾರೋ ಅಥವಾ ಬೇರೆ ಏನಾದರೂ ಆಗಿದ್ದಾರೆ ಅಂತ ಹೇಳಬೇಕಾಗ್ತದೆ. ಅಷ್ಟು ಒಂದು ಈ ನಿಶಕ್ತರಾದಂಥ ಹೋಮ್ ಮಿನಿಸ್ಟರ್ ನಮ್ಮಲ್ಲಿ ಸಿಕ್ಕಿರುವಂಥವ್ರು ಸಿದ್ದರಾಮಯ್ಯ ಇವತ್ತು ಯಾವುದೋ ಒಂದು ಕೋಮ್ಗೋಸ್ಕರ, ಇವತ್ತು ಓಟ್ಗೋಸ್ಕರ ಅವರನ್ನು ಬಿಂಬಲಿಸ್ತಾ ಇವತ್ತು ಅವ್ರಿಗೆ ಸಹಕಾರವನ್ನು ಕೊಡ್ತಾರೆ. ಎಲ್ಲೋ ಒಂದು ಕಡೆ ಹಿಂದೂವನ್ನು ತುಚ್ಛವಾಗಿ ನೋಡ್ತಾ ಹಿಂದೂವನ್ನು ಕಡೆಗಣಿಸ್ತಾ ಇದ್ದಾರೆ ಇವತ್ತು ಈ ಕಾಂಗ್ರೆಸ್ ಸರ್ಕಾರ. ಜನ ತಾವುಗಳು ಎಚ್ಚೆತ್ಕೊಬೇಕಾಗಿದೆ. ಇಂಥ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ನಿರ್ಮಾಣ ಆಗ್ತದೆ. ಬರುವಂಥ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರೋದ್ರಲ್ಲಿ ಎರಡು ಮಾತಿಲ್ಲ. ಬರುವಂಥ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದೇ ಬರ್ತೀವಿ. ಇವತ್ತೇನು ಸಿದ್ದರಾಮಯ್ಯ ನಮ್ಮ ಹಿಂದೂಗಳನ್ನು ಕಡೆಗಣಿಸಿ ಹಿಂದೂ ದೇವಸ್ಥಾನದಲ್ಲಿ ಬರ್ತಕ್ಕಂಥ ದುಡ್ಡುಗಳನ್ನು ಹಜ್ ಯಾತ್ರಿಗಳಿಗೆ, ಮುಸಲ್ಮಾನರ ಈ ವ್ಯಾಸಂಗಕ್ಕೆ ಮಾಡೋಕ್ಕೊಂಥವ್ರಿಗೆ ಮತ್ತು ಅವರಿಗೆ ಒಂದು ಸವಲತ್ತುಗಳಿಗೋಸ್ಕರ ನಮ್ಮನ್ನು ಬಳಸ್ಕೊಂಡು, ನಮ್ಮ ದುಡ್ಡನ್ನು ಬಳಸ್ಕೊಂಡು ದುರ್ಬಳಕೆ ಮಾಡ್ತಾ ಇದ್ದಾರೆ ನಮ್ಮ ಹಿಂದೂಗಳನ್ನು. ಇದ್ರ ವಿರುದ್ಧ ದಂಗೆ ಹೇಳುವಂಥ ಕೆಲಸ ಹತ್ರ ಹತ್ರ ಬಂದಿದೆ. ಬರುವಂಥ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷ ಬಂದ ಕೂಡಲೇ ಇದೆಲ್ಲ ಸರಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವತ್ತು ಯಾರು ಬಾಂಗ್ಲಾದೇಶದಿಂದ ಬಂದು ವಲಸಿಗರು ಇಲ್ಲಿದ್ದಾರೆ, ಮೊದಲನೇದಾಗಿ ಅವರಿಗೆ ಸ್ಥಳ ಕೊಟ್ಟಂಥವ್ರ ಮೇಲೆ, ದೇಶದ್ರೋಹಿಗಳಿಗೆ ಜಾಗ ಕೊಟ್ಟಂಥವ್ರಿಗೆ, ಇವ್ರ ಮೇಲೆ ಲ್ಯಾಂಡ್ ಓನರ್ಸ್ ಯಾರಿದ್ದಾರೆ ಅಥವಾ ಮನೆ ಬಾಡಿಗೆ ಯಾರು ಕೊಟ್ಟರು ಅವ್ರ ಮೇಲೆ ಕೇಸ್ ಹಾಕ್ಬೇಕು. ಈ ಕೂಡಲೇ ಕ್ರಿಮಿನಲ್ ಕೇಸ್ ಹಾಕ್ಬೇಕಾಗ್ತದೆ, ಅವರನ್ನು ಅರೆಸ್ಟ್ ಮಾಡಬೇಕಾಗ್ತದೆ. ಅದ್ರ ಜೊತೆಲಿ ಇವರನ್ನೆಲ್ಲ ತೊಗೊಂಡೋಗಿ ಬಾಂಗ್ಲಾದೇಶಕ್ಕೆ ವಾಪಸ್ ಬಿಡುವಂಥ ಕೆಲಸವನ್ನು ಈ ಕೂಡಲೇ ಮಾಡಬೇಕು ಅಂತ ಈ ರಾಜ್ಯ ಸರ್ಕಾರಕ್ಕೆ ಆಗ್ರಹಪಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಸರ್. ಭಾರತೀಯ ಜನತಾ ಪಕ್ಷ ಇಡೀ ದೇಶದಾದ್ಯಂತ ಇವತ್ತೊಂದು ದೊಡ್ಡ ಪಕ್ಷವಾಗಿ ಹೊರಹೊಮ್ತಾ ಇದೆ. ಆದರೆ ಇಡೀ ಪ್ರಪಂಚದಲ್ಲೇ ದೊಡ್ಡ ಪಕ್ಷ ಅಂತೇಳಿ ಬಿಂಬಿತವಾಗಿದೆ. ಇವತ್ತೊಂದು ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರ ಪಕ್ಷ. ಇವತ್ತೇನಾದರೂ ಭಾರತೀಯ ಜನತಾ ಪಕ್ಷ ಇವತ್ತು ನಿಂತಿದೆ ಅಂದರೆ ಕಾರ್ಯಕರ್ತರ ಒಂದು ಅಡಿಪಾಯದ ಮೇಲೆ ನಿಂತಿರುವಂಥ ಪಕ್ಷ. ಇವತ್ತು ಭಾರತೀಯ ಜನತಾ ಪಕ್ಷ ಬಾಂಬೆಯಲ್ಲಿ 29 ಏನು ನಗರ ಕಾರ್ಪೊರೇಷನ್ ಇದೆ, ಅದರಲ್ಲಿ 25 ಆರಿಸಿ ಬಂದಿದ್ದಾರೆ. ಪ್ರಪ್ರಥಮವಾಗಿ ಇವತ್ತೇನು ದೇಶದಲ್ಲೇ ದೊಡ್ಡ ಒಂದು ಕಾರ್ಪೊರೇಷನ್ ಅಂತ ಏನು ಹೇಳ್ತಾರೆ, ದೊಡ್ಡ ಒಂದು ಬಡ್ಜೆಟ್ ಮಾಡುವಂಥ ಒಂದು ಏನಾದರೂ ಕಾರ್ಪೊರೇಷನ್ ಇದ್ದರೆ ಅದು ಬಾಂಬೆ. ಇವತ್ತು ಅದರಲ್ಲಿ ಭಾರತೀಯ ಜನತಾ ಪಕ್ಷ ಬಹುಮತದಿಂದ ಆಯ್ಕೆಯಾಗಿದೆ. ಪ್ರಪ್ರಥಮವಾಗಿ ನಾವು ಭಾರತೀಯ ಜನತಾ ಪಕ್ಷ ಧ್ವಜವನ್ನು ಆರಿಸುವಂಥ ಕೆಲಸ ಆಗ್ತಾಯಿದೆ.
ಇಡೀ ದೇಶದಲ್ಲಿ ಇವತ್ತು ಎಲ್ಲ ಕಾರ್ಪೊರೇಷನ್ ಇರ್ಬೋದು, ನಗರ ಪಾಲಿಕೆ ಇರ್ಬೋದು ಅಥವಾ ಪಟ್ಟಣ ಪಂಚಾಯತಿ, ಇತ್ತೀಚೆಗೆ ನಮ್ಮ ರಾಜ್ಯದಲ್ಲಿ ನಡೆದಂಥ ಪಟ್ಟಣ ಪಂಚಾಯಿತಿಗಳ 6 ಪಟ್ಟಣ ಪಂಚಾಯಿತಿಗಳಲ್ಲಿ ಭಾರತೀಯ ಜನತಾ ಪಕ್ಷ ಅಭೂತಪೂರ್ವ ಜಯಗಳಿಸಿದೆ. ಬರುವಂಥ ದಿನಗಳಲ್ಲಿ ಎಲ್ಲ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ನಗರಸಭೆ, ಪುರಸಭೆಗಳಲ್ಲಿ ಎಲ್ಲ ಕಡೆಯೂ ಭಾರತೀಯ ಜನತಾ ಪಕ್ಷ ಆರಿಸಿ ಬರ್ತದೆ, ಎರಡು ಮಾತಿಲ್ಲ. ಇವತ್ತು NDA ಅಂತ ಏನು ಮಾಡ್ಕೊಂಡಿದ್ದೀವಿ ದೇಶದಲ್ಲಿ, ಇವತ್ತು ಇಡೀ ದೇಶದಲ್ಲಿ NDA ಆರಿಸಿ ಬರ್ತದೆ.